ಕೆಂಪಮ್ಮ ಅದೇನೋ ಹೇಳ್ದಳ, ಹಾಯ್ ಹಲೋ ಲೈಕ್ ಮಾಡಿ ಅಂದಲ್ಲ ನಾನು.
ಲೈಟ್ ಲೈಟ್ ಮಾಡಿ, ಲೈಟ್ ಕೊಡಿ, ಲೈಟ್ ಕೊಡಿ.
ಸಬ್ಸ್ಕ್ರೈಬ್ ಮಾಡಿ.
ಎಕ್ಸೈಸ್ ಮಾಡಿ.
ಸಬ್ಸ್ಕ್ರೈಬ್.
ಹೆಂಗ?
ಸಬ್ಸ್ಕ್ರೈಬ್.
ಕಬ್ ಇದ್ರ ಮಾಡಿ.
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು ಮಂಗಳವಾರ, ಬುಧವಾರ ಹಾಗೂ ಗುರುವಾರದ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಅಫ್ಕೋರ್ಸ್ ಅಂಥ ಸ್ಪೆಷಲ್ ಕಂಟೆಂಟ್ ಏನಿಲ್ಲ, ವಾಚ್ವರ್ಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡೋಕೆ ಇಷ್ಟ ಇಲ್ಲ ಅಂದರೆ ಫೋನ್ನ ಒಂದು ಸೈಡ್ಗೆ ಇಟ್ಟು ಬಿಟ್ಟು ಬಿಡಿ, ಅಂದರೆ ಪ್ಲೇ ಮಾಡಿ ಅಂತ ಹೇಳಿದೆ.
ನೀನು ಓದಿ ಸ್ಕೂಲ್ಗೆ?
ನನ್ನ ದಿನ ಈ ರೀತಿ ಶುರುವಾಯಿತು. ನನ್ನ ಮಗನ ಸ್ಕೂಲಿಗೆ ಕಳಿಸ್ದೆ. ನನ್ನ ಮಗಳು ಇಷ್ಟೆಲ್ಲ ತುಂಟಾಟ ಮಾಡಿಕೊಂಡು ನನ್ನ ಮಗನ ವ್ಯಾನ್ ಹತ್ಸಿ ಒಳಗೆ ಬಂದಳು. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಆಲೂಗೆಡ್ಡೆ ಪಲ್ಯ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ತಿಂಡಿ ತಿಂದು ಮತ್ತೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸ್ವಲ್ಪ ಮನೆ ಕ್ಲೀನಿಂಗ್ ಗೀನಿಂಗ್ ಮಾಡ್ಕೊತಾ ಇದ್ವಿ. ಆ ಮನೆ ಹತ್ರ ಬಂದ್ವಿ, ಅಂದರೆ ಹಳೆ ಮನೆ ಹತ್ರ ಬಂದ್ವಿ.
4:30, 4:50 ಕಣ್ ಬಾ. 4:50 ಕಣ, ನಿಧಾನಕ್ಕೆ ಬಾ, ಜಾರದು ಜಾರ್ತದ ಬದಿ ಇದೆ.
ಇವತ್ತು ಸಂತೆ ಅದರಿಂದ ನಮ್ಮಮ್ಮ ಸಂತೆಲಿ ಸೊಪ್ಪೆಲ್ಲ ಕೊಂಡ್ಕೊಂಡು ಬಂದು ಜಯಮ್ಮವ್ರ ಮನೆ ಹತ್ರ ಕುತ್ಕೊಂಡು ಬಿಡಿಸ್ತಾ ಇದ್ರು.
ಅವರೆಲ್ಲ ಪರದಾಡ್ತಾರ ಬಸ್ ಸ್ಟ್ಯಾಂಡಲ್ಲಿ ಕುಂತ್ಕೊಂಡು, ಒಟ್ಟಿಟ್ಟಿದ್ದಾನೆ ನಮ್ಮನ್ನು ಬಿಟ್ಬಿಡಿ ಅಂತ ಬಸ್ನವ್ರು ಕೇಳ್ಕೊತಾ ಇದ್ರು. ಬಸ್ನವ್ರು ಹೋಯ್ತಾ ಇಲ್ವಂತ. ಅವ್ರು ಹೈಕೋರ್ಟ್ಗೆ ಹೊಂಟೋಗಿದ್ದಾರಂತೆ. ಹೈಕೋರ್ಟ್ಗೆ ಹೋಗಿ ತಗೊಬಂದು ನಮ್ಗೆ ಬಿಡುವಂಗೆ ಮಾಡಿದಾರಂತ. ಅವರು ನಿಮ್ಗೆ ಸಂಬಳ ನಾವು ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರಂತೆ. ಹಂಗಾದ್ರೂ ಹೋಯ್ತಾರಂತೆ ಡ್ರೈವರ್ಗಳು, ಅದು ಹೇಳ್ತಿದ್ರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಯಾರೆಲ್ಲ ಅದು ನ್ಯೂಸ್ ಕೇಳಿಸ್ಕೊಂಡ್ರಿ ಕಮೆಂಟ್ ಮಾಡಿ. ಈ ಕಡೆ ನನ್ನ ತಮ್ಮ ಕರುದು ಫೋಟೋ ಶೂಟ್ ಮಾಡ್ತಾ ಇದ್ದ, ನಾನು ಹಾಗೆ ವಿಡಿಯೋನ ಮಾಡಿಕೊಂಡೆ. ಫೋಟೋ ಅಂದ್ರೇ ಗುರ್ರಂತಿದ್ದಂತ ನನ್ನ ತಮ್ಮ, ನಂದು ಫೋಟೋಸ್ ತಗೊಡು, ವೀಡಿಯೋಸ್ ತಗೊಡು, ನಾನು ಯೂಟ್ಯೂಬ್ ಶಾರ್ಟ್ಸ್ಗೆ ಹಾಕ್ತೀನಿ ಅಂದ ತಕ್ಷಣ ಪಿಟಕ್ ಅಂದೇ ನನಗೆ ಫೋಟೋಸ್ ವೀಡಿಯೋಸ್ನ ತಗೊಟ್ಟ. ನೆಕ್ಸ್ಟ್ ಅವನದು ವೀಡಿಯೋ ಮಾಡಿಕೊಡು ಅಂತ ಕೇಳ್ದ ಅಂತ ಹೇಳಿ ವೀಡಿಯೋನ ಮಾಡಿದೆ. ನನಗೂ ವೀಡಿಯೋ ಮಾಡಿಕೊಟ್ಟ. ನೋಡಿ ಎಷ್ಟು ಸಾಧು ಪ್ರಾಣಿ, ನಮ್ಮ ಹಳ್ಳಿ ಕಾರ್ ನಮ್ಮ ಪ್ರೈಡ್ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ನಮ್ಮ ಅಪ್ಪನಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ. ತುಂಬ ವೀಡಿಯೋಸಲ್ಲಿ ನಾನು ಇದನ್ನು ತೋರಿಸಿದ್ದೀನಿ. ನೆಕ್ಸ್ಟು ಎಲ್ಲರೂ ಮನೆಗೆ ಹೋಗ್ತಾ ಇದ್ದಾರೆ. ನಮ್ಮಮ್ಮ ಸೊಪ್ಪೆಲ್ಲ ಬಿಡಿಸ್ಕೊಂಡು ಎಷ್ಟು ಊಟ ಕೂತಿದ್ದಾಳೆ ನಮ್ಮ ಚೋಟಾಣಿ. ಇವ್ರನ್ನ ಗಾಡಿ ಹತ್ತಿ ಕಳಿಸಿ ನಾನು ನಡ್ಕೊಂಡು ಮನೆ ಕಡೆ ಬಂದೆ. ಇವತ್ತು ಮಂಗಳವಾರದ ಸಂತೆ ಆಗಿರೋದ್ರಿಂದ ಎಷ್ಟು ಜನ ಇದ್ದಾರೆ ನೋಡಿ. ಫುಲ್ ಒಳಗೆ ಹೋಗಲಿಲ್ಲ, ಇಲ್ಲೇ ಟೈಲರ್ ಅಂಗಡಿಲಿ ಸ್ವಲ್ಪ ಪ್ಯಾಂಟ್ ಇಸ್ಕೊಬೇಕಿತ್ತಂತ ಹೇಳಿ ಹೋಗ್ತಿದ್ನಲ್ಲ, ಹಾಗೆ ವೀಡಿಯೋ ಮಾಡಿಕೊಂಡೆ. ಇಷ್ಟೊತ್ತು ನೋಡಿದ್ದು ಮಂಗಳವಾರದ ವೀಡಿಯೋ ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ನನ್ನ ದಿನ ಈ ರೀತಿ ಶುರುವಾಯಿತು. ನನ್ನ ಚೋಟ ನನ್ನ ಜೊತೆಗೆ ಇದ್ಬಿಟ್ಟಿದ್ಲು.
ಈ ಕಡೆ ನೋಡಿ, ಏನಾದರೂ ಒಂದು ಕಪ್ಪು ಕವರ್ ಸಿಕ್ಕಿದ್ರೆ ಸಾಕು, ನನ್ನ ಮುದ್ದು ಬಂಗಾರ ಇಟ್ಕೊಂಡು ಮನೆ ತುಂಬ ಓಡಾಡ್ತಿರುತ್ತೆ. ಇವತ್ತಿನ ಊಟದ ಮೆನು ಬಂದು ಪುಳಿಯೋಗರೆ, ಕಿತ್ತಳೆ ಹಣ್ಣು ಆ್ಯಂಡ್ ದಾಳಿಂಬೆನ ಹಾಕಿದ್ದೆ. ಹಣ್ಣನ್ನೇ ಆಲ್ಮೋಸ್ಟ್ ಕೊಡೋದು ಅವನಿಗೆ. ಪ್ರೀವಿಯಸ್ ವೀಡಿಯೋಸ್ ಎಲ್ಲ ನೋಡಿರ್ತೀರ. ಇಬ್ಬರು ನನ್ನ ಮಗ ರೆಡಿಯಾದ. ನನ್ನ ಮಗ ರೆಡಿಯಾದ ತಕ್ಷಣ ಇವಳು ಸ್ಲಿಪ್ಪರ್ ಹಾಕ್ಸ್ಕೊಂಡು ರೆಡಿಯಾಗಿ ನಿಂತ್ಲು ಅವನ್ನ ವ್ಯಾನ್ ಹತ್ಸೋದಕ್ಕೆ. ವ್ಯಾನ್ ಹತ್ಸ್ಬಿಟ್ಟು ಒಳಗೆ ಬಂದ್ವಿ.
ಯಾರದು ಫೋಟೋದಲ್ಲಿರೋದು? ಯಾರು ಗೊತ್ತಿಲ್ಲ ಕಣ. ಫಸ್ಟೇ
ನಮ್ಮಪ್ಪ ಊಟಕ್ಕೆ ಕೂತಾಗೆಲ್ಲ ಇವಳು ಹಾಜರಾತಿ ಇರಲೇಬೇಕು. ಮಧ್ಯಾಹ್ನದ ಊಟಕ್ಕೆ ಸೊಪ್ಪು, ಹಸಿ ಅವರೆಕಾಳು ಹಾಕಿ ಉಪ್ಸಾರು ಮಾಡ್ಕೊಂಡಿದ್ವಿ. ಯಾರಿಗೆಲ್ಲ ಉಪ್ಸಾರು ಇಷ್ಟ ಇರುತ್ತೆ ಹಾಗೆ ಒಂದು ಕಮೆಂಟ್ ಮಾಡಿ. ಆ್ಯಂಡ್ ನಾಳಿನ ಬ್ರೇಕ್ಫಾಸ್ಟ್ಗೆ ದೋಸೆಗೆ ನೆನೆ ಹಾಕ್ತಾಯಿದ್ವಿ. 3 ಪಾವ್ ಅಕ್ಕಿಗೆ ಇಷ್ಟೆಲ್ಲ ಐಟಮ್ಸ್ ಹಾಕಿ ನಾವು ದೋಸೆನ ಮಾಡ್ತೀವಿ. ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ನೋಡಿ. ಕಡಲೆಬೇಳೆ, ಉದ್ದಿನಬೇಳೆ, ಹೆಸರು ಬೇಳೆ, ಸಾರಿನ ಬೇಳೆ, ಅವಲಕ್ಕಿ ಎಷ್ಟನ್ನು ಕೂಡ ನಾವು ಆ್ಯಡ್ ಮಾಡ್ತೀವಿ. ಜಸ್ಟ್ ಈ ಕ್ವಾಂಟಿಟಿಲಿ ಆ್ಯಡ್ ಮಾಡ್ತೀವಿ. ಇಷ್ಟು ಅಂತ ನಾನು ಹೇಳ್ತಾ ಇಲ್ಲ, ನೀವೇ ನೋಡ್ಕೊಳ್ಳಿ ವೀಡಿಯೋದಲ್ಲಿ.
ಸಾಕು.
ನಮ್ಮ ಚೋಟ ಮರಿ ಗ್ಯಾಪ್ ಸಿಕ್ಕಿದ ಕಡೆ ಎಲ್ಲ ನುಗ್ತಾ ಇರಬೇಕು. ಸದ್ಯಕ್ಕಂತೂ ನನ್ನ ಪುಟಾಣಿ ಕಂದ ನಾವು ಹೇಳಿದ ಕೆಲಸನ ಚಾಚು ಚಪ್ಪದೆ ಮಾಡ್ತಾಳೆ. ಅದು ಕೆಲವು ಟೈಮ್ಗಳಲ್ಲಿ ಮಾತ್ರ. ಕೈಯಲ್ಲಿ ದುಡ್ಡು ಕೊಟ್ಟು ತೊಗೊಂಡೋಗಿ ಅಪ್ಪಾಜಿ ಕೊಡು ಅಂತ ಅಂದರೆ ಎಷ್ಟು ನೀಟಾಗಿ ತೊಗೊಂಡೋಗಿ ನಮ್ಮ ಅಪ್ಪನ ಕೈಲಿ ಕೊಡ್ತಾವಳೆ ನೋಡಿ. ತಾತನ ಮುದ್ದನ ಮೊಮ್ಮಗಳು ನಮ್ಮಪ್ಪ ಇವಳು ನೋಡದೆ ಒಂದು ಸೆಕೆಂಡ್ ಕೂಡ ಇರಲ್ಲ ಅಪ್ಪ, ಇವಾಗ ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾರೆ. ಇದಾದಮೇಲೆ ಆಚೆ ನನ್ನ ಮಗನ ವೆಯ್ಟ್ ಮಾಡ್ತಾ ಇದ್ವಿ. ನೋಡಿ ವಾತಾವರಣ, ಸ್ಕೈ ವ್ಯೂ ಎಷ್ಟು ಚೆನ್ನಾಗಿತ್ತು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ಹಳೆ ಮನೆ ಹತ್ರ ಬಂದೆ.
ಗಲಾಟೆ ಮಾಡ್ಬಿಟ್ಟು ಬಿಡುವ.
ಅಲ್ಲಿ ಒಂದು ಮಿನಿ ಪಾರ್ಲಿಮೆಂಟೇ ನಡೀತಾ ಇತ್ತು. ನಮ್ಮ ಹಳ್ಳಿ ಕಡೆ ದಿನ ಇದೇ ಸೀನ್ಸ್ಗಳಿದ್ದೇ ಇರ್ತವೆ.
ಎಲ್ಲ ಬಿಡಿಲಿ ಕೋಳಿಗೆ ನಿಮ್ಮ ಅಜ್ಜಿ ಕೊಡ್ದು ಬಿಡೋಣ, ರಾಧವನ್ ಕೊಡ್ದು ಬಿಡೋಣ,
ನೆಗದ್ ನೋಡು, ನೆಗದ.
ರಾಧವನ್ ಕೊಡ್ದು ಬಿಡ್ತೀನಿ, ರಾಧವನ್.
ಈ ಕಡೆ ಅವಳಿಗಿಂತ ಉದ್ದಕ್ಕಿರೋ ಕೋಲನ್ನ ಇಟ್ಕೊಂಡು ನನ್ನ ಮಗಳು ಸಿಕ್ತವ್ರಿಗೆಲ್ಲ ಒಂದೊಂದು ಏಟ್ ಬಿಡ್ತಾಳೆ. ಫಸ್ಟ್ ಬಲಿಯಾಗಿದ್ದೆ ಪಾಪ ನಮ್ಮ ದೊಡ್ಡಮ್ಮ. ಇವು ಇಷ್ಟೊತ್ತು ನೋಡಿದ್ದು ಬುಧವಾರದ ವ್ಲಾಗ್ ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಗುರುವಾರದ ವೀಡಿಯೋ ಆಗಿರುತ್ತೆ. ಇವತ್ತಿನ ಬ್ರೇಕ್ಫಾಸ್ಟು ದೋಸೆ ಆಗಿತ್ತು. ನೋಡಿ ಯಾವ ಥರ ಐಟಮ್ಸ್ ಹಾಕಿ ಮಾಡಿರೋ ದೋಸೆ ಈ ರೀತಿ ಇದೆ. ಸಬ್ಬಣ ಕೂಡ ತುಂಬಾ ಚೆನ್ನಾಗಿ ಹುಳಿ ಬಂದಿತ್ತು. ನನ್ನ ಮಗನಿಗೆ ಮನೇಲಿ ತಿನ್ನೋದಕ್ಕೆ ದೋಸೆನ ಹಾಕ್ತಾಯಿದ್ದೆ. ಅವನು ಚಟ್ನಿ ಏನು ಬೇಡ ಅಮ್ಮ, ನನಗೆ ತುಪ್ಪ ಹಾಕ್ಕೊಡು ಅಂತ ಕೇಳ್ದ. ಅದಕ್ಕೆ ದೋಸೆ ಹಾಕಿ ತುಪ್ಪ ಹಾಕಿ ಕೊಟ್ಟೆ. ನನ್ನ ಪುಟಾಣಿ ಕಂದ ಕೂಡ ಎದ್ದು ಬಂದಳು.
ಫೋನಪ್ಪ, ಫೋನ್ ಬೇಕವ? ಆ ಅಣ್ಣ.
ಅವನಿಗಿಲ್ಲಿ ತಿನ್ನೋದಕ್ಕೆ ಹಾಕೊಟ್ಟು ನೆಕ್ಸ್ಟ್ ಲಂಚ್ ಬಾಕ್ಸ್ಗೆ ಪ್ರಿಪೇರ್ ಮಾಡ್ತಾಯಿದ್ದೆ. ದೋಸೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಸೆಟ್ ದೋಸೆ ಥರ ಬರ್ತಾಯಿತ್ತು. ಇವತ್ತಿನ ಮೆನು ಬಂದು ಆ್ಯಸ್ ಯೂಶ್ವಲ್ ದಾಳಿಂಬೆ, ಕಿತ್ತಳೆಹಣ್ಣು, ಅವನು ರೆಗ್ಯುಲರಾಗಿ ಇದನ್ನೇ ಕೇಳೋದು, ದೋಸೆ ಮತ್ತು ಚಟ್ನಿ. ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಿ ಆಚೆ ಕರ್ಕೊಂಡು ಬಂದೆ. ಅಣ್ಣ ತಂಗಿ ಎಷ್ಟು ಕ್ಯೂಟಾಗಿ ವಾಕಿಂಗ್ ಮಾಡ್ತಾ ಅವರೇ ನೋಡಿ. ನನ್ನ ಮಗ ನೆನ್ನೆ ಒಂದು ಹುಳ ಎತ್ತಾಕಿದ್ದ, ಹುಳ ಇನ್ನೂ ಇಲ್ಲೇ ಆಯ್ತಾ ಅಂತ ಟೆಸ್ಟ್ ಮಾಡ್ತಾವನೆ. ಇವಳು ಕೈ ಹಿಡ್ಸ್ಕೊಳಕ್ಕೆ ರೆಡಿ ಇಲ್ಲ, ದೊಡ್ಡ ಮನುಷ್ಯ ಆಗೋಗೋಳು ಇವಳು ಅಂತೂ. ನನ್ನ ಮಗ ಬರ್ದಿರೋದು ನೋಡಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನೇಮು, ನಮ್ಮಪ್ಪನ ಹೆಸರು ಎಲ್ಲ ಬರೆದಿದ್ದ, ಒಂಥರ ಕ್ಯೂಟಾಗಿತ್ತು. ಅದಕ್ಕೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದನ್ನ ನೋಡಿ ವೀಡಿಯೋ ಮಾಡ್ತಿದ್ರೆ ಅವಳು ಆಲೇ ಹಾಳು ಮಾಡೋದಕ್ಕೆ ಬಂದವಳೆ. ಈ ಸೀನು ಯಾವಾಗಲೂ ನಾರ್ಮಲಾಗಿರುತ್ತೆ. ಮತ್ತು ನಾನು ವೀಡಿಯೋ ಮಾಡಲಿಲ್ಲ. ಮಧ್ಯಾಹ್ನ ಅಪ್ಪ ಊಟ ಮಾಡ್ತಾಯಿದ್ರು, ಹೋಗಪ್ಪನ ಕೈಲಿ ಊಟ ತಿನ್ಸ್ಕೊತಾವಳೆ. ಆಚೆ ಮಗ ಸ್ಕೂಲಿಂದ ಬರೋ ಟೈಮ್ ಆಯಿತು ಅಂತ ಬಾ ಚಿನ್ನು ಪಾಪು ಅಣ್ಣನ ಕರ್ಕೊಳ್ಳೋಣ ಅಂದರೆ ಕುಣ್ ಕುಣಿತಾ ಓಡ್ಬತ್ತಾಳೆ ನನ್ನ ಮಗಳು. ಆಚೆ ಬಂದು ಇವಳನ್ನ ಇಟ್ಕೊಳ್ಳಿ ಹಿಡಿದು ನಿಲ್ಸೋದೇ ಒಂದು ಕಷ್ಟ, ಗುಡು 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 ಅಂತ ರೋಡ್ಗೆ ಓಡ್ ಹೊಂಟೋಯ್ತಾಳೆ. ಅದಾದಮೇಲೆ ನನ್ನ ಮಗ ಹಂಗೆ 3 ದಿನ ರಜೆ ಇತ್ತು, ಬಂದ ತಕ್ಷಣ ಹಳೆ ಮನೆ ಹತ್ರ ಹೋಗೋಣ ಅಂತ ಕೇಳ್ದ. ಅದಕ್ಕೆ ಶೂ ಸ್ಲಿಪ್ಪರ್ಸ್ ಹಾಕ್ಸ್ಕೊಂಡು ಇಬ್ಬರು ರೆಡಿ ಆಯ್ತವ್ರೆ. ನಾವು ಕೂಡ ಹೊರಟ್ವಿ.
ವಿತೌಟ್ ಫಿಲ್ಟರ್ ಥರ ಕಾಣಿಸ್ತಿದೆ. ನಿನ್ ಶಾರ್ಟ್ಸ್ ವೈರಲ್ ಆಯ್ತಲ್ಲ ಯೂಟ್ಯೂಬಲ್ಲಿ ಹಾಕಿ, ಎತ್ತಿನ ಗಾಡಿ ಮೇಲೆ ಇರೋದು ನೋಡ್ಲಿಲ್ವೇ? ಹುಷಾರು, ಬಾಲ್ದಲ್ಲಿ ಹೊಡಿತಾ ಇದೆ.
ನಾನು ಅಮ್ಮ ಬರೋ ಅಷ್ಟರೊಳಗೆ ಇವ್ರುಗಳೆಲ್ಲ ಆಲ್ರೆಡಿ ಮೀಟಿಂಗ್ಗೆ ಹಾಜರಾಗಿದ್ದರು. ನಾವೇ ಲೇಟ್ ಎಂಟ್ರಿ ಅಂತ ಅಂದ್ಕೊಳ್ಳಿ. ನಾವು ಬಂದಮೇಲೆ ಮೀಟಿಂಗ್ ಶುರು ಆಯಿತು. ಅದು ಹೇಗಿತ್ತು ಅಂತ ನೀವೇ ಕಮೆಂಟ್ ಮಾಡಿ.
ಅದೇನೋ ಹೇಳ್ದಳ, ಹಾಯ್ ಹಲೋ ಲೈಕ್ ಮಾಡಿ ಅಂದಲ್ಲ ನಾನು.
ಲೈಟ್ ಲೈಟ್ ಮಾಡಿ, ಲೈಟ್ ಕೊಡಿ, ಲೈಟ್ ಕೊಡಿ,
ಸಬ್ಸ್ಕ್ರೈಬ್ ಮಾಡಿ,
ಎಕ್ಸಸೈಸ್ ಮಾಡಿ,
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಹೆಂಗೆ ಕಬ್ ಇದ್ರ ಮಾಡ್ರಿ. ಹಲೋ ನಮಸ್ಕಾರ, ಲೈಟ್ ಮಾಡಿ,
ಲೈಕ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ,
ನೋಡಿ ನೋಡಿ,
ಸ್ಕಿಪ್ ಮಾಡಬೇಡಿ. ಇಲ್ಲಿ ಬೇರೆ ಬಂದ್ಬಿಟ್ಟೆ. ಕಾವಲಿ ಕಾಲುವೆ ತುಂಬಿ ಹರಿಯುತ್ತಿದೆ. ಇಲ್ಲಿ ಕಾಲಿಟ್ರೆ ಒಳಕ್ಕೆ ಹೊಂಟೋಯ್ತದೆ. ಅಯ್ಯಪ್ಪ, ತುಂಗಾವಲಿ ಆಗೋಗದೆ. ಮನೆ ಪಕ್ಕದ ಸೈಟು ಮಳೆಗೆ ದೊಡ್ಡ ಕಾಡು ಥರ ಆಗ್ಬಿಟ್ಟೈತೆ. ಮಳೆ ಬಂದು ಬಂದು ಹೈಕ್ಳು ಮನೆ ತವಿದ್ದೋ ನೋಡ್ಬಿಟ್ಟು ಯಾರಿಗೇನಾಯ್ತಪ್ಪ ಅನ್ಕೊ ಬಂದರೆ ರಿಲ್ಯಾಕ್ಸ್ ಮಾಡ್ತಾವೆ. ಹುಲ್ ಕಿತ್ತಾಕ್ಬಿಟ್ಟು ನಾನು ಭಯನೇ ಪಟ್ಕೊಬಿಟ್ಟು.
ಬ್ಯಾನರಲ್ಲೇ
ಪುದೀನ ಸೊಪ್ಪು ಮಿಕ್ಕದೆಲ್ಲ ಕಿತ್ತಾಕ್ರ.
ಬ್ಯಾನರಲ್ಲೇ ಇದೆ ಅಕ್ಕ.
ಎಷ್ಟು ಸೊಂಪಾಗಿಬಿಡುದು ಎಲ್ಲ.
ನಮ್ಮ ಐದನ್ ಬ್ಯಾನರ್ ಫೋಟೋ ನೋಡಿದ್ಯಾಕ? ಎಸ್ ಸಖತ್ತಾಗ್ ಗೊತ್ತಾ?
ಹಾಯ್ ಹೇಳು ಮಂಜ.
Hi hi friend.
Manja help ಮಾಡ್ಕೊಡ್ತಾ ಇದ್ದಾನೆ ಫ್ರೆಂಡ್ಸ್. ಹೇಳೀಗ.
ಅರ್ಶಿನ ಕುಂಕುಮಕ್ಕ
ಯಾರ್ಯಾರು?
ರೋಸು ಗಜ ಮಂಜ.
ತುಂಡೈಕ್ಲು ಸವಸ, ಮೂರೊತ್ತು ಉಪವಾಸ.
ಅವತ್ತು ನೆಟ್ಟಿದ್ದ ಪುದೀನ ಸೊಪ್ಪು ಇಷ್ಟು ನೀಟಾಗಿ ಸೊಂಪಾಗಿ ಬೆಳೆದಿತ್ತು. ಈ ಕಡೆ ಹುಡುಗರು ಮೊಬೈಲಲ್ಲಿ ಅವ್ರ ಎಡಿಟಿಂಗ್ ಸ್ಕಿಲ್ಸ್ನ ತೋರಿಸ್ತಾ ಇದ್ರು. ನಾನು ನೋಡ್ತಾ ನಗ್ತಾ ಇದ್ದೆ. ನಮ್ಮ ಚೋಟಾ ಗ್ಯಾಂಗ್ ಬಂದು ಇದು ಎಲ್ಲ ಮುಂದೆ ಸ್ವಲ್ಪ ಕ್ಲೀನ್ ಮಾಡಿಕೊಟ್ರು. ನಾವು ಒಬ್ರನ್ನೊಬ್ರನ್ನ ರೇಗಿಸ್ಕೊಂಡು ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ನಮ್ಮ ಪುದೀನ ಸೊಪ್ಪು ಬಗ್ಗೆ ಒಂದು ಕಮೆಂಟ್ ನಿಮ್ಮ ಕಡೆಯಿಂದ ಬರಲೇಬೇಕು.
ಎಷ್ಟು ಸೊಂಪಾಗಿ ಬೆಳೆದಿದೆ ಪುದೀನ ಸೊಪ್ಪು. ಸುಸು ಸಂತೆಲ್ ಮಾರ್ಮ. ನಾನೊಂದು ಅಂಗಡಿ, ನಿನ್ಗೊಂದು ಅಂಗಡಿ. ಈ ಚಿಕ್ಕದ್ ಬೆಳೆದಿರೋದು ನಿನಗೆ ಅಂಗಡಿ, ಇದು ನಾನು ಅಂಗಡಿ ಹಾಕ ಮಾರ್ತೀನಿ.
ನಮ್ಮ ಹುಡುಗಿ ಮುದ್ದೆ ತಿನ್ನಕ್ಕೆ ಹೋಗೋಳು ನೋಡಿ. ಅವಳು ಹೋಗೋಳೆ ಅಂತ ಅವನು, ಅವನವನೇ ಅಂತ ಇವಳು. ಇವರಿಬ್ಬರು ಕಾಂಪಿಟೇಷನ್ ನಮ್ಮ ಮನೇಲಿ ನೋಡೋದಕ್ಕಾಗಲ್ಲ. ಇದಾದಮೇಲೆ ಪಾಪು ಕೂಡ ಮಲ್ಕೊಂಡ್ಲು. ಅವನಿಗಿನ್ನ ನಿದ್ದೆ ಬಂದಿಲ್ಲ. ಇದಾಗಿತ್ತು ನನ್ನ ಡೈಲಿ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.